ನಮಸ್ತೆ, news karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಟು ವಿಜಯಪುರ ರಸ್ತೆ ಶ್ರೀ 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 ಶಿವಕುಮಾರ ಸ್ವಾಮಿ ಸರ್ಕಲ್ ಅಲ್ಲಿ ಕರವೇ ಶಿವರಾಮೇಗೌಡ ಬಣದ ವತಿಯಿಂದ ಓಂಕಾರ್ ವೇಣು ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿದ್ದಂತಹ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿರವರು ಧ್ವಜಾರೋಹಣ ನೆರವೇರಿಸಿದ ಸುದ್ದಿ news karnataka 1 ಟಿವಿಯಲ್ಲಿ ವೀಕ್ಷಿಸಿ. ನಮ್ಮ ಕನ್ನಡದ ಅಸ್ಮಿತೆ ನಮ್ಮ ಹೆಮ್ಮೆ. ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ. ದೇವನಹಳ್ಳಿ ಟು ವಿಜಯಪುರ ವೃತ್ತದಲ್ಲಿ ಅದ್ದೂರಿಯಾಗಿ ನಡೆದ ಕನ್ನಡ ರಾಜ್ಯೋತ್ಸವ. ಕರವೇ ಶಿವರಾಮೇಗೌಡ ಬಣದ ವತಿಯಿಂದ ದೇವನಹಳ್ಳಿ ಟೌನಿನ ವಿಜಯಪುರ ವೃತ್ತದಲ್ಲಿ ಓಂಕಾರ ವೇಣು ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿದ್ದಂತಹ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಭಾಗವಹಿಸಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ನಾಡಿನ ಸಾಮಾಜಿಕ ಕಳಕಳಿಯಿಂದ ಸದಾ ಮುಂದೆ ನಿಲ್ಲುವಂತಹ ಯುವ ಮಿತ್ರರಿಗೆ ಪ್ರತಿಯೊಬ್ಬರೂ ಗೌರವದಿಂದ ಪ್ರೋತ್ಸಾಹ ನೀಡಬೇಕು. ಆಗ ಮಾತ್ರ ಕನ್ನಡ ನಾಡು ನುಡಿ ಉಳಿಯಲು ಸಾಧ್ಯ. ಪ್ರತಿಯೊಬ್ಬ ಕನ್ನಡಿಗನು ನಮ್ಮ ಕನ್ನಡದ ಅಸ್ಮಿತೆ ನಮ್ಮ ಹೆಮ್ಮೆ ಎಂಬ ಗೌರವದ ಭಾವನೆಯೊಂದಿಗೆ ಕನ್ನಡ ತಾಯಿಯ ಸೇವೆ ಸಲ್ಲಿಸಬೇಕು ಅಂತ ಹೇಳಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪುರಸಭಾ ಸದಸ್ಯರಾದಂತಹ ಕುಮಾರ್, ಓಂಕಾರ್, ವೇಣು ಸೇರಿದಂತೆ ಹಲವಾರು ಮುಖಂಡರು ಮತ್ತು ಯುವ ಮಿತ್ರರು ಭಾಗಿಯಾಗಿದ್ದರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ.
ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಜ್ಯೋತಿ ಶಾಂತ ರೂಪನು, ಚೈತನ್ಯನು, ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು, ಅವ್ಯಕ್ತನು.
ಅವಿನಾಶಿಯು, ಅವ್ಯಕ್ತನು, ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಮಿತ್ರರು ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ. ಆದರೆ ಮುಂದಿನ ದಿನಗಳಲ್ಲಿ ಈ ರಾಜ್ಯದ ನಾಡಿನ ಒಳಿತಿಗಾಗಿ ಮತ್ತು ಸಾಮಾಜಿಕ ಕಳಕಳಿಗಾಗಿ ಮತ್ತು ಎಲ್ಲ ಕನ್ನಡಿಗರ ಪರವಾಗಿ ನಿರಂತರ ಹೋರಾಟವನ್ನು ಮಾಡ್ಕೊಂಡು ಬರ್ತಕ್ಕಂಥ ಯುವಕ ಮಿತ್ರರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ತುಂಬುವಂಥ ಕೆಲಸವನ್ನ ಮಾಡಬೇಕು. ಸರ್ಕಾರ ಇದೇ ರೀತಿ ಕನ್ನಡ ರಾಜ್ಯೋತ್ಸವ ಮಾಡ್ತಕ್ಕಂಥ ಪ್ರತಿ ತಾಲೂಕಿನಲ್ಲಿ, ಪ್ರತಿ ಒಂದು ಬೂತ್ ಮಟ್ಟದಲ್ಲಿ ಕೂಡ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ಬೇಕು. ಯಾಕೆಂದ್ರೆ ಇವತ್ತು ಕನ್ನಡದ ನಾಡಿನ ಕನ್ನಡ ಅಭಿವೃದ್ಧಿಗೆ, ಏಳಿಗೆಗೆ ಶ್ರಮಿಸಿ ಶ್ರಮಿಸಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಪ್ರೋತ್ಸಾಹ ಕೊಡೋದ್ರ ಮೂಲಕ ಕನ್ನಡವನ್ನ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಇದನ್ನ ಬೆಳೆಸೋದ್ರಿಂದ ಉತ್ತಮವಾಗಿ ಕನ್ನಡವನ್ನ ಮಾತನಾಡೋದು ಕಲಿಸೋದಕ್ಕೆ ಸಹಕಾರಿ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ನನಗೂ ಕೂಡ ಸರಳವಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಆ ಯುವಕ ಮಿತ್ರರಿಗೆ ನಾನು ಮತ್ತೊಮ್ಮೆ ಕನ್ನಡ ಪರವಾಗಿ ಸದಾ ಅವ್ರ ಜೊತೆ ನಾನು ಬೆಂಬಲವಾಗಿ ನಿಲ್ತೀನಿ ಅಂತ ನಾನು ಭರವಸೆಯನ್ನು ಕೊಡ್ತಾ, ಇವತ್ತು ನನಗೂ ಸಹ ಮಾತನಾಡೋಕ್ಕೆ ಕರೆಸಿ ಒಂದು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಈ ಒಂದು ಸರ್ಕಲ್ನ ಸುತ್ತಮುತ್ತಲಿರ್ತಕ್ಕಂಥ ಎಲ್ಲ ಕನ್ನಡ ಪರ ಯುವಕರಿಗೆ ಮತ್ತು ಈ ಒಂದು ಸರ್ಕಲ್ನಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲ ಯುವಕ ಮಿತ್ರರಿಗೂ ಮತ್ತು ಕುಮಾರ್ ಅವ್ರಿಗೂ ಮತ್ತು welcome Venu ಅವ್ರಿಗೂ ನಿಂತು ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ಪವಿತ್ರನು, ಶಕ್ತಿ.
ದೇವನಹಳ್ಳಿ ಇತಿಹಾಸ ಪ್ರಸಿದ್ಧ ಪಾರಿವಾಳ ಗುಟ್ಟದಲ್ಲಿ ಕಡಲೆಕಾಯಿ ಪರಿಷೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಪಾಲ್ಗೊಂಡು ಶ್ರೀ ಆಂಜನೇಯ ಸ್ವಾಮಿಗೆ ಪೂಜೆಯನ್ನ ಸಲ್ಲಿಸಿದ್ರು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಡೆಯುತ್ತಿರುವಂತಹ ಕಡಲೆಕಾಯಿ ಪರಿಷೆಗೆ ಭಕ್ತಾದಿಗಳು ಹೆಚ್ಚಾಗಿ ಭಾಗಿಯಾಗಿದ್ರು. ಜೈ ಮಾರುತಿ ಭಕ್ತ ಮಂಡಳಿ ಸೇವಾ ಸಮಿತಿ ಅಧ್ಯಕ್ಷ ಸಿ ಜಗನ್ನಾಥ್ ಮಾತನಾಡಿ, 70 ವರ್ಷಗಳ ಕಾಲ ನಿರಂತರವಾಗಿ ಕಡಲೆಕಾಯಿ ಪರಿಷೆ ಮಾಡಿಕೊಂಡು ಬರ್ತಿರೋದು ಉತ್ತಮ ಕಾರ್ಯವಾಗಿದೆ. ಬಡವರ ಬಾದಾಮಿ ಎಂದೇ ಹೆಸರು ಪಡೆದಿರುವಂತಹ ಕಡಲೆಕಾಯಿ ಪ್ರತಿಯೊಬ್ಬರೂ ಸವಿಯಲು ಈ ಪರಿಷೆ ಅನುಕೂಲಕರವಾಗಿದೆ. ರಿಟೇಲ್.
ಪ್ರತಿಯೊಬ್ಬರೂ ಸವಿಯಲು ಈ ಪರಿಷೆ ಅನುಕೂಲವಾಗಿದೆ. ಶ್ರೀ ಆಂಜನೇಯ ಸ್ವಾಮಿ ಪೂಜೆಯನ್ನ ನಾವು ಮಾಡಿಕೊಂಡು ಬರ್ತಾ ಇದ್ದೇವೆ. ಕಡಲೆಕಾಯಿ ಪರಿಷೆಯಿಂದ ಧಾರ್ಮಿಕತೆ ಹೆಚ್ಚಾಗಲು ಸಹಕಾರಿಯಾಗಿದೆ. ರೈತರು ವಿವಿಧ ಕಡೆಗಳಿಂದ ಕಡಲೆಕಾಯಿ ತಂದು ಮಾರಾಟವನ್ನ ಮಾಡ್ತಾ ಇದ್ದಾರೆ. ಇನ್ನು ದೇವಾಲಯದ ಅಭಿವೃದ್ಧಿಗಾಗಿ ಸಚಿವರು, ಮಾಜಿ ಶಾಸಕರುಗಳು, ಬಯಪ ಅಧ್ಯಕ್ಷರು, ಆಕಾಶ್ ಸಂಸ್ಥೆಯ ಸಂಸ್ಥಾಪಕರು ಸೇರಿದಂತೆ ಇನ್ನೂ ಹಲವರು ನಮ್ಮೊಂದಿಗೆ ಕೈಜೋಡಿಸಿದ್ದಾರೆ ಅಂತ ಹೇಳಿ ತಿಳಿಸಿದ್ರು. ಪಾರಿವಾಳ ಗುಟ್ಟದಲ್ಲಿ ಕಡಲೆಕಾಯಿ ಪರಿಷೆ ಪ್ರಯುಕ್ತ ಶ್ರೀ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿದ್ರು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಡೀತಾ ಇರುವಂತಹ ಕಡಲೆಕಾಯಿ ಪರಿಷೆಗೆ ವಿವಿಧ ತಳಿಯ ಕಡಲೆಕಾಯಿ ಅಂಗಡಿಗಳು ಹಾಗೂ ಮಿಠಾಯಿ ಅಂಗಡಿಗಳು, ಇನ್ನಿತರೆ ಅಂಗಡಿ ಮಳಿಗೆಗಳು ತೆರೆದಿದ್ರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕರುಗಳಾದಂತಹ ನಿಸರ್ಗ ನಾರಾಯಣಸ್ವಾಮಿ ಮತ್ತು ಜಿ ಚಂದ್ರಣ್ಣ, ಜೈ ಮಾರುತಿ ಭಕ್ತ ಮಂಡಳಿ ಸೇವಾ ಸಮಿತಿ ಅಧ್ಯಕ್ಷ ಸಿ ಜಗನ್ನಾಥ್, ಜೈ ಮಾರುತಿ ಭಕ್ತ ಮಂಡಳಿ ಸೇವಾ ಸಮಿತಿ ಗೌರವಾಧ್ಯಕ್ಷ ಡಾಕ್ಟರ್ ಮುನಿರಾಜು ಅಪ್ಪಯ್ಯ, ಪುರಸಭೆ ಉಪಾಧ್ಯಕ್ಷ ಜಿಎ ರವೀಂದ್ರ, ಪುರಸಭೆ ಸದಸ್ಯರಾದಂತಹ ತ್ರಿಬುಲಾ ರಘು, ಉಪಾಧ್ಯಕ್ಷ ಕೆ ಮೋಟಪ್ಪ, ಪ್ರಧಾನ ಕಾರ್ಯದರ್ಶಿ ಕೆ ಮಂಜುನಾಥ್, ಖಜಾಂಚಿ ಪುಟ್ಟರಾಜು ಪುಟ್ಟಣ್ಣ, ನಿರ್ದೇಶಕರಾದಂತಹ N Raghu Mavalli, N Muniraju, DM Munirajappa, Srinivasappa Dubai, K Muniraju Akash ಆಸ್ಪತ್ರೆ, SR Muniraju, BG Chennappa, Muninanjappa, V Gopalakrishna, V Devaraju, ಅರ್ಚಕ ಡಿಎಸ್ ಗೋಪಾಲಕೃಷ್ಣ ಭಟ್ಟರ್ ಸೇರಿದಂತೆ ದೇವನಹಳ್ಳಿ ಪಟ್ಟಣದ ಪಾರಿವಾಳ ಗುಟ್ಟದಲ್ಲಿ ಕಡಲೆಕಾಯಿ ಪರಿಷೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಮತ್ತು ಮಾಜಿ ಶಾಸಕರುಗಳಾದಂತಹ ನಿಸರ್ಗ ನಾರಾಯಣಸ್ವಾಮಿ, ಜಿ ಚಂದ್ರಣ್ಣರವರುಗಳು, ಹಲವು ಮುಖಂಡರು ಪಾಲ್ಗೊಂಡಿದ್ದರು.
ಈಗ
ಏನಿವತ್ತು
ಒಂದು 10 ನಿಮಿಷದಲ್ಲಿ.
ಕಡೆ ಸೋಮವಾರ, ಕಾರ್ತಿಕ್ ಸೋಮವಾರದ ಪ್ರಯುಕ್ತ 70 ವರ್ಷಗಳಿಂದ ದೇವನಹಳ್ಳಿ ನಗರದಲ್ಲಿ ಪಾರಿವಾಳ ಗುಟ್ಟ ಅಂತೇಳಿ ಒಂದು ಒಳ್ಳೆ ಪ್ರದೇಶ, ಎತ್ತರವಾದ ಪ್ರದೇಶ. ಈ ಪಾರಿವಾಳ ಗುಟ್ಟ ದೇವನಹಳ್ಳಿ ನಗರದಲ್ಲಿದ್ದು, ಈ ಪಾರಿವಾಳ ಗುಟ್ಟದಲ್ಲಿ 70 ವರ್ಷದಿಂದ ಬಹಳಷ್ಟು ಜನ ಹಿರಿಯರು ಕಡಲೆಕಾಯಿ ಪರಿಷೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಬರ್ತಾ ಇದ್ರು. ಅದೇ ರೀತಿ ಕೂಡ ನಮ್ಮ ಜೊತೆಲಿ ಈಗೂ ಇದ್ದಾರೆ ಒಂದಷ್ಟು ಜನ. ಒಂದಷ್ಟು ಜನ ಪಾಪ ಹಿಂದೆ ತೀರ್ಕೊಂಡು, ಅವ್ರಿಗೆಲ್ಲ ದೇವರ ಆತ್ಮಕ್ಕೆ ಶಾಂತಿ ಸಿಕ್ಲಿ ಅಂತ ನಾನು ಕೇಳ್ಕೊತೀನಿ. ಯಾಕೆ ಅಂತಂದ್ರೆ ಇದು ಒಂದು ಕಾರ್ಯಕ್ರಮ ವರ್ಷ ಸುಮಾರು ವರ್ಷಗಳು ಮಾಡ್ಕೊಂಡು ಬರೋದು ಕಷ್ಟ. ಅದೇ ರೀತಿ ಅವ್ರು ಮಾಡ್ಕೊಂಡ್ ಬಂದವ್ರೆ. ಅವ್ರಿಗೆ ದೇವ್ರ ಆಶೀರ್ವಾದ, ಅವ್ರ ಮಕ್ಕಳಿಗೆಲ್ಲ ಒಳ್ಳೇದು ಮಾಡ್ಲಿ ಅಂತ ಕೇಳ್ಕೊಂತೀನಿ. ಅದೇ ರೀತಿ ಕೂಡ ನಮ್ಮ ಜೊತೆಯಲ್ಲಿ ಇವತ್ತು ನಿಸರ್ಗ ನಾರಾಯಣ ಸಾಮಣ್ಣವ್ರು ಮಾಜಿ ಶಾಸಕರು, ನಮ್ಮ ಚಂದ್ರಣ್ಣವ್ರು ಮಾಜಿ ಶಾಸಕರು, ಇವರೆಲ್ಲ ಜೊತೆಯಲ್ಲಿದ್ದಾರೆ. ಅದೇ ರೀತಿ ಕೂಡ ಈಗ ನಮ್ಮ ಈಗ ಸ್ಥಳೀಯ ಶಾಸಕರು, ಉಸ್ತುವಾರಿ ಸಚಿವರು ನಮ್ಮ ಕೆ.ಎಚ್. ಮುನಿಯಪ್ಪ ಸಾಹೇಬ್ ಈಗ ತಾನೇ ಬಂದು ಇಲ್ಲಿ ಒಂದು ಪೂಜೆಯನ್ನ, ಏನ್ ಪೂಜೆ ಇವತ್ತು ಕಾರ್ಯಕ್ರಮ ಅಂತಂದ್ರೆ, ಕಡಲೆಕಾಯಿ ಕಡೆ ದಿವಸ ನಾವೊಂದು ಈ ದೇವಸ್ಥಾನ ಎಲ್ಲ ತೆಗೆದು, ಹಳೆ ದೇವಸ್ಥಾನ ತೆಗೆದು ಹೊಸ ದೇವಸ್ಥಾನ ಕಟ್ಟಡ ಕಟ್ಟಬೇಕು ಅಂತೇಳಿ ನಾವು ಊರಿನ ಎಲ್ಲ ನಾಗರಿಕರು, ಎಲ್ಲ ದಾನಿಗಳು ಎಲ್ಲ ಸೇರಿ ಒಟ್ಟಿಗೆ ಮಾತಾಡಿ ಈ ಒಂದು ದೇವಾಲಯನ ಕಟ್ಟಬೇಕು ಬಹಳ ಚೆನ್ನಾಗಿ ಅಂತೇಳಿ ಮಾತನಾಡ್ಕೊಂಡಿದ್ವಿ. ಅದೇ ರೀತಿ ಕೂಡ ಪಾಯ ಪೂಜೆ ಎಲ್ಲ ಆಯ್ತು. ಈಗ ಕಟ್ಟಡ ಪೂಜೆ, ಈ ಕಟ್ಟಡ ಪೂಜೆಯನ್ನ ಮಾಡಬೇಕು. ಇವತ್ತು ಕಡಲೆಕಾಯಿ ಕಡೆ ವಾರ ಅಂತ ಹೇಳ್ಬಿಟ್ಟು ಒಂದು ಎರಡು ಕಡೆ ದೇವಮೂಲೆ, ಕುಬೇರ ಮೂಲೆಯಲ್ಲಿ ಎರಡು ಕಲ್ಲಿಟ್ಟು ಈ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಕೂಡ ಇವತ್ತೆಲ್ಲ ಹಿರಿಯರೆಲ್ಲ ಬಂದು ಇಲ್ಲಿ ದೇವರ ಆಶೀರ್ವಾದವನ್ನು ಪಡೆದು ಏನಿವತ್ತು ನಮ್ಮ ಈ ದೇವರಿಗೆ ಅನುಕೂಲಗಳನ್ನ ಮಾಡಬೇಕು ಅಂತ ಹೇಳಿ ಬಹಳಷ್ಟು ಜನ ಇದ್ದಾರೆ. ಅದರಲ್ಲೂ ಕೂಡ ಇನ್ನು ನಾವು ಏನಂತಂದ್ರೆ ಕೊಟ್ಟವ್ರಿಗೆ ಕೊಡದೇ ಇರೋರ್ಗೆ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಭಗವಂತ ಅಂತ ಹೇಳ್ತೀವಿ. ಯಾಕಂದ್ರೆ ಎಲ್ರು ಎಲ್ಲರ ಹತ್ರ ಇರಲ್ಲ ಪಾಪ, ಇಲ್ಲದೆ ಇರೋರು ನಾವು ಕೇಳಕ್ಕಾಗಲ್ಲ. ಇರೋರು ಕೊಡದೇ ಇದ್ರೆ ಚೆನ್ನಾಗಿರಲ್ಲ. ಎಲ್ರು ಸೇವೆ ಮಾಡ್ಲಿ, ಸೇವಾ ಮನೆ ಅಂತ ಹೇಳ್ಬಿಟ್ಟು ನಾವು ಈ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಅದೇ ರೀತಿ ಕೂಡ ಬಹಳಷ್ಟು ಜನ ನಮ್ಮ ಈ ದೇವಾಲಯಕ್ಕೆ ನಿಸರ್ಗ ನಾಗಶ್ರಮಣ್ಣವ್ರು ಹೇಳೋರೆ, ಚಂದ್ರಣ್ಣನ ಹೇಳೋರೆ, ನಮ್ಮ ಶಾಸಕರು, ಈ ಸ್ಥಳೀಯ ಶಾಸಕರು ಈಗ ಕೆ.ಎಚ್. ಮುನಿಯಪ್ಪ ಸಾಹೇಬರು ಕೂಡ ಅವರು ಹೇಳೋರು, ನನ್ನ ಕೈಲಿ ಏನ್ ಬೇಕೋ ನೀವು ಎಲ್ಲ ಮಾಡಿ ಆದ್ಮೇಲೆ ಏನ್ ಬೇಕು ಕೇಳಿ ನಾವು ಮಾಡ್ತೀವಿ ಅಂತ ಹೇಳೋರೆ. ಈ ಪಾರಿವಾಳ ಗುಟ್ಟದ ಸ್ವಲ್ಪ ವ್ಯತ್ಯಾಸಗಳು ಅಂದ್ರೆ ಜೈನರಿಗೂ ನಮಗೂ ಸ್ವಲ್ಪ ವ್ಯತ್ಯಾಸ ಇದೆ. ಅದನ್ನೆಲ್ಲ ನಾವು ಕುಂದುಕೊರತೆ ಎಲ್ಲ ಸರಿಪಡಿಸ್ತೀವಿ ಅಂತ ಕೂಡ ಹೇಳಿ ಹೋಗಿದ್ದಾರೆ. ಅದಕ್ಕೆ ಒಳ್ಳೆ ರೀತಿಯಲ್ಲಿ ನಾಲ್ಕು ಮಾತುಗಳನ್ನ ಶಾಸಕರು ಈಗ ಹೇಳಿ ಹೋಗಿದ್ದಾರೆ ಕೆ.ಎಚ್. ಮುನಿಯಪ್ಪ ಸಾಹೇಬರು. ಅದೇ ರೀತಿ ಕೂಡ ಇಲ್ಲಿ ದಾನಿಗಳು ಬಹಳಷ್ಟು ಜನ ಬಂದವ್ರ ಮುಂದೆ ನಮ್ಮ ಆಕಾಶ್ ರಾಜಣ್ಣ ಅಂತ ಹೇಳಿ, ಆಕಾಶ್ ಹಾಸ್ಪಿಟ್ಲ್ ರಾಜಣ್ಣ ಅಂದ್ರೆ ಅವರು ಎಲ್ಲಾ ಕಡೆ ದಾನ ಮಾಡ್ತಾರೆ, ಇಲ್ಲಿ ಹೆಚ್ಚಿನ ದಾನ ಮಾಡ್ತೀನಿ ಅಂತೇಳಿ ಅವ್ರಿಗೆ ಮನಸ್ಫೂರ್ತಿ ದಾನ ಮಾಡ್ತೀನಿ ಅಂತ ಅವರು ಕೂಡ ಹೇಳವ್ರೆ.
ಒಂದು ಆಕಾಶ್ ಹಾಸ್ಪಿಟ್ಲ್.
ಚೆನ್ನಪ್ಪ ಅವ್ರು, ಬೆಂಗಳೂರು ಚೆನ್ನಪ್ಪ ಅವರು ಅಂತ ಅವರು ಇಲ್ಲಿ ಸದಸ್ಯರು ಕೂಡ ನಮ್ಮ ಜೊತೆಯಲ್ಲಿ. ಚೆನ್ನಪ್ಪ ಅವರು, ರಾಜಣ್ಣ ಅವರು ಇಬ್ರು ಸದಸ್ಯರೇ. ನಮ್ಗೇನು ಅವ್ರು ಹೆಚ್ಚಿನ ಸಹಾಯ ಮಾಡಿದ್ರೆ ಇಲ್ಲಿ ಬೇಕಾದಷ್ಟು ಕೆಲಸಗಳು ಮಾಡ್ಸೋಣ ಅಂತೇಳಿ ಬಹಳಷ್ಟು ಜನ ಒಬ್ಬೊಬ್ರು ಒಂದೊಂದು ಒಪ್ಕೊಂಡ್ಬಿಟ್ಟವ್ರೆ. ಈ ದೇವಸ್ಥಾನ ಹೆಂಗ ಆತೈತೆ ಅಂತ ನನಗೆ ಗೊತ್ತಿಲ್ಲ. ಅದು ಅಷ್ಟೊಂದು ಅಂದ್ರೆ ಕಷ್ಟನೇ ಇಲ್ಲ, ನಾವ್ಯಾರು ದುಡ್ಡು ಹಾಕ್ಬೇಕಾದ್ದೇ ಇಲ್ಲ. ಆ ತರ ದಾನಿಗಳೆಲ್ಲ ಉಟ್ಕೊಂಡವ್ರೆ. ಆಂಜನೇಯನ ಎಲ್ರಿಗೂ ಶಕ್ತಿ ಕೊಟ್ಟವನೆ, ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ವರ್ಷದೊಳಗಡೆ ಈ ದೇವಸ್ಥಾನ ಕಟ್ಟಿ ಜೀರ್ಣೋದ್ಧಾರ ಮಾಡ್ಬೇಕು ಅಂತೇಳಿ. ಜೀರ್ಣೋದ್ಧಾರಕ್ಕೆ ಮಾತ್ರ ನಾವೆಲ್ಲ ಫ್ರೆಂಡ್ಸು, ನಾವು ಟ್ರಸ್ಟ್ನವರು, ನಾವೆಲ್ಲ ಏನು ಬೇಕಾದಕ್ಕೆ ಒಂದು ಒಳ್ಳೆ ವ್ಯವಸ್ಥೆ ರೀತಿಯಲ್ಲಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀವಿ. ಕಟ್ಟಡ ಕೆಲಸ ಮುಗಿದ ಮೇಲೆ ಆಮೇಲೆ ಇದ್ರ ಕಾರ್ಯಕ್ರಮ ನಾವು ಬಹಳ ಜೋರಾಗಿ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ದೇವರ ಆಶೀರ್ವಾದ ಇರ್ಲಿ ಅಂತ ಕೇಳ್ಕೊತೀವಿ.
News Karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.